ಸ್ನೇಹಿತರೆ, ಮಾಯಾಮೃಗದ ವಿಶೇಷ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇವರು ಅಪ್ರತಿಮ ವೀರ, ಹದಿಹರೆಯದಲ್ಲಿ ಪರಾಕ್ರಮ ಪ್ರದರ್ಶಿಸಿದ ಹಿಂದೂ ಸಾಮ್ರಾಟ್ ಎಂಬ ಬಿರುದಾಂಕಿತ ವಲ್ಲಭ. ಈತನ ಹೆಸರು ಕೇಳಿದ್ರೆ ಭಾರತೀಯರ ಮನಸ್ಸಿನಲ್ಲಿ ಸಿಂಹದಂತೆ ಗಾಂಭೀರ್ಯತೆ ಎದ್ದು ಬಿಡುತ್ತೆ. ಕೇವಲ ರಾಜನಾಗಿ ಉಳಿಯದೆ ಕೋಟ್ಯಾನುಕೋಟಿ ಹಿಂದೂಗಳ ಎದೆಯಲ್ಲಿ ಪ್ರತಿದಿನವೂ ಅರಳುತ್ತಿರುವ ಸ್ವಾಭಿಮಾನದ ಕಿಡಿ Chatrapati shivaji. ಶಿವಾಜಿ ಕುರಿತಾಗಿ ಇಂದು ಅನೇಕ ಸಂಗತಿಗಳನ್ನು ತಿಳಿಯುವ ಮೊದಲು ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಸ್ವಾಭಿಮಾನಿ ರಾಷ್ಟ್ರ ನಿರ್ಮಾಣಕ್ಕೆ ಹೋರಾಡಿ ಹಿಂದೂಸ್ತಾನವನ್ನು ಒಗ್ಗೂಡಿಸಲು ಶ್ರಮಿಸಿದವರು. ಕೊಂಕಣ ಭಾಗದಲ್ಲಿದ್ದ ಅನೇಕ ಕೋಟೆಗಳನ್ನು ಗೆದ್ದು ಕ್ರಮೇಣ ಇಡೀ ಪಶ್ಚಿಮ ಭಾರತವನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡ ಸಾಹಸಿ Chatrapati shivaji. ತಂದೆ ಶಹಾಜಿ, ತಾಯಿ ಜೀಜಾಬಾಯಿ. ಫೆಬ್ರವರಿ ಹತ್ತೊಂಬತ್ತು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಪುಣೆ ಸಮೀಪದ ಶಿವನೇರು ದುರ್ಗದಲ್ಲಿ ಜನಿಸ್ತಾರೆ. ಹನ್ನೆರಡನೇ ವಯಸ್ಸಿನವರೆಗೂ ಬೆಂಗಳೂರಿನಲ್ಲಿ ವಾಸವಿದ್ದ ಶಿವಾಜಿ ಆರಂಭಿಕ ಶಿಕ್ಷಣವನ್ನು ಅಣ್ಣ ಸಾಂಬಾಜಿಯಿಂದ ಪಡೀತಾರೆ. ಶಿವನೇರು ದುರ್ಗಕ್ಕೆ ಹಿಂತಿರುಗಿದ ಶಿವಾಜಿಗೆ ಪೂರ್ಣ ಪ್ರಮಾಣದ ಯುದ್ಧ ಕಲೆಗಳಾದ ಕತ್ತಿ ವರಸೆ, ಕುದುರೆ ಸವಾರಿ ಇವೆಲ್ಲವನ್ನು ಕಲಿಸಿದ್ದು ದಾದಾಜಿ ಕೊಂಡದೇವ. ಯುದ್ಧ ಕಲೆಗಳನ್ನು ಕರಗತ ಮಾಡಿಕೊಂಡ ಶಿವಾಜಿ ಹದಿನೇಳನೇ ವಯಸ್ಸಿಗೆ ತೋರಣದುರ್ಗವನ್ನು ವಶಪಡಿಸಿಕೊಳ್ತಾರೆ. ಎಳೆಯ ವಯಸ್ಸಿನಿಂದಲೂ ತಾಯಿ ಜೀಜಾಬಾಯಿಯಿಂದ ಜೀವನದ ಮೌಲ್ಯಗಳನ್ನು ಪಡೆಯುತ್ತಿದ್ದ ಶಿವಾಜಿ ರಾಮದಾಸ ಪರಮ ಭಕ್ತರಾಗಿರ್ತಾರೆ. ಒಂದೊಮ್ಮೆ ಶಿವಾಜಿಯವರು ಕೋಟೆಯಿಂದ ಕೋಟೆಗೆ ಹೋಗಬೇಕಾದ್ರೆ ಶಿವಾಜಿ ದಾರಿ ತಪ್ತಾರೆ. ಒಂದು ಬೆಟ್ಟದ ಮೇಲೆ ನಿಂತುಕೊಂಡಾಗ ದೂರದಲ್ಲಿ ಒಂದು ಪುಟ್ಟ ಗುಡಿಸಲು ಕಾಣುತ್ತೆ. ಅಲ್ಲಿಗೆ ಶಿವಾಜಿ ಹೋಗ್ತಾರೆ. ಆ ಗುಡಿಸಲಲ್ಲಿ ಒಬ್ಬ ವೃದ್ಧೆ ವಾಸ ಮಾಡ್ತಾ ಇರ್ತಾರೆ. ಶಿವಾಜಿನ ಕಂಡ ಆ ವೃದ್ಧೆ ಸೈನಿಕ ಇರಬಹುದೆಂದು ಭಾವಿಸಿ ಊಟವನ್ನು ಕೂಡ ನೀಡ್ತಾಳೆ. ಮೊದಲೇ ಹಸಿದಿದ್ದ ಕಾರಣ ಶಿವಾಜಿ ಗಡಿಬಿಡಿಯಿಂದ ಅನ್ನಕ್ಕೆ ಕೈ ಹಾಕ್ತಾರೆ. ಬಿಸಿ ಇದ್ದ ಕಾರಣ ಅದು ಕೈ ಸುಡುತ್ತೆ, ಜೋರಾಗಿ ಚೀರ್ತಾರೆ. ಇದನ್ನು ನೋಡಿದ ವೃದ್ಧೆ, ನೀನು ಕೂಡ ನಿನ್ನ ಸ್ವಾಮಿ ಶಿವಾಜಿಯಂತೆ ಗಡಿಬಿಡಿ ಮಾಡ್ತೀಯ, ಅದಕ್ಕೆ ಕೈ ಸುಟ್ಟುಕೊಂಡೆ, ಅನ್ನವನ್ನು ಚೆಲ್ಲಿಬಿಟ್ಟೆ ಎಂದು ಹೇಳ್ತಾರೆ. ಶಿವಾಜಿಗೆ ಆಶ್ಚರ್ಯವಾಯಿತು. ನನ್ನ ಸ್ವಾಮಿ ಶಿವಾಜಿಗೆ ತಾಳ್ಮೆ ಇಲ್ಲ ಎಂದು ಹೇಗೆ ಹೇಳ್ತಿದ್ದೀರಿ ಎಂದು ಶಿವಾಜಿನೇ ಕೇಳ್ತಾರೆ. ಶಿವಾಜಿ ತನ್ನ ಗಡಿಬಿಡಿಯಿಂದ ಸಣ್ಣ ಪುಟ್ಟ ಕೋಟೆ ಗೆಲ್ಲೋದನ್ನು ಬಿಟ್ಟು ದೊಡ್ಡ ದೊಡ್ಡ ಕೋಟೆಯನ್ನು ಗೆಲ್ಲಲು ಹೋಗ್ತಾ ಇದ್ದಾರೆ. ಇದರಿಂದಾಗಿ ಸೈನಿಕರು ಕೂಡ ಬಲಿಯಾಗ್ತಾ ಇದ್ದಾರೆ. ಮೊದಲು ಸಣ್ಣ ಕೋಟೆಯನ್ನು ಗೆಲ್ಲಬೇಕು, ಆನಂತರ ದೊಡ್ಡ ಕೋಟೆ ಗೆಲ್ಲಬೇಕು ಎಂದು ಆ ವೃದ್ಧೆ ಹೇಳಿದಾಗ ಶಿವಾಜಿಗೆ ಆಕೆಯ ಮಾತಿನ ಹಿಂದೆ ಇದ್ದಂತಹ ರಹಸ್ಯ ಅರಿವಾಗುತ್ತೆ. ಶಿವಾಜಿ ಬಳ್ಳಾರಿಯ ಚಿಕ್ಕ ಸಂಸ್ಥಾನದ ಮೇಲೆ ದಾಳಿ ಮಾಡ್ತಾರೆ. ಬಳ್ಳಾರಿ ಸಂಸ್ಥಾನದ ವೀರರು ಹೋರಾಡಿ ಸೋಲ್ತಾರೆ. ಆ ಸಂಸ್ಥಾನದ ರಾಜನನ್ನ ಆ ಸ್ಥಾನಕ್ಕೆ ಕರೆತರುವಂತೆ ಶಿವಾಜಿ ಆದೇಶವನ್ನು ನೀಡ್ತಾರೆ. ಬಳ್ಳಾರಿ ಸಂಸ್ಥಾನಕ್ಕೆ ಶಿವಾಜಿಯ ಸೈನಿಕರು ಹೋಗಿ ರಾಣಿಯನ್ನ ಕರೆತರ್ತಾರೆ. ಯಾಕಂದ್ರೆ ಆ ಸಂಸ್ಥಾನವನ್ನು ಆಳುತ್ತಿದ್ದದ್ದು ರಾಣಿ ಮಾಲಾಬಾಯಿ. ರಾಣಿ ಶಿವಾಜಿಗೆ ನಮಸ್ಕರಿಸಿ, ನಾವು ಯುದ್ಧದಲ್ಲಿ ಸೋತಿದ್ದೇವೆ, ನಮಗೆ ಮರಣದಂಡನೆ ನೀಡಿ ಎಂದು ಕೇಳ್ತಾಳೆ. ಆಗ ಶಿವಾಜಿ ಆಕೆಯ ಮಾತನ್ನ ಕೇಳಿ ಸಿಂಹಾಸನದಿಂದ ಕೆಳಗಿಳಿದು ಬಂದು ಆಕೆಯ ಕಾಲಿಗೆ ನಮಸ್ಕರಿಸಿ, ಅಮ್ಮ, ನೀನು ಬೇರೆ ಅಲ್ಲ, ನನ್ನ ತಾಯಿ ಜೀಜಾಬಾಯಿ ಬೇರೆ ಅಲ್ಲ, ನಿಮ್ಮಂಥ ವೀರನಾರಿಗೆ ಅವಮಾನ ಮಾಡುವುದು ನನ್ನ ಉದ್ದೇಶ ಆಗಿರಲಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಶಿವಾಜಿ ಕೇಳ್ತಾರೆ. ಮಾಲಾಬಾಯಿ ಶಿವಾಜಿಯನ್ನ ನಿಮ್ಮ ಶೌರ್ಯ ಆದರ್ಶಗಳ ಬಗ್ಗೆ ನಾನು ಕೇಳಿದ್ದೆ, ಇಂದು ಕಣ್ಣಾರ ನೋಡುವ ಭಾಗ್ಯ ಸಿಕ್ಕಿತು ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗ್ತಾಳೆ. ಶಿವಾಜಿ ಹೆಣ್ಣಿನ ಮೇಲೆ ಇಟ್ಟಿದ್ದಂಥ ಅಭಿಮಾನ, ದೇಶದ ಮೇಲಿನ ಕಾಳಜಿ ಇವೆಲ್ಲ ಕಾರಣದಿಂದಲೇ ಭಾರತೀಯರ ಹೃದಯದಲ್ಲಿ ಇಂದಿಗೂ ಕೂಡ ಅಜರಾಮರವಾಗಿ ಉಳಿದುಕೊಂಡಿದ್ದಾರೆ ಎಂದು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.